Friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಮಂಗಳವಾರದ ದಿನದ ವ್ಲಾಗು. ವ್ಲಾಗ್ನ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಏಳು ಗಂಟೆ ಆಗಿದೆ. ವ್ಲಾಗ್ನ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗ್ಬಿಟ್ಟಿತ್ತು, ಅಂದರೆ ಒಂದು ಇಪ್ಪತ್ತು ದಿನನೇ ಆಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿ. ನಾನು ಊರಿಗೆ ಹೊರ್ಟೋಗಿದ್ದೆ ಸ್ವಲ್ಪ, ಅಂದರೆ ಒಂದು ಹನ್ನೆರಡನೇ ತಾರೀಕು ಶನಿವಾರ ಊರಿಗೆ ಹೋಗಿದ್ದೆ. ಸೋಮವಾರ ತಪ್ಪಿದ್ರೆ ಮಂಗಳವಾರ ಬಂದುಬಿಡೋಣ, ಊರ ಹಬ್ಬ ಇತ್ತು ಅಲ್ವಾ, ಚಿಕ್ಕಸಿಂಕೆರೆ ಹಬ್ಬ. ಸೋಮವಾರ ಅಥವಾ ಮಂಗಳವಾರ ಬಂದುಬಿಡೋಣ ತೇರು ಮುಗಿದ ತಕ್ಷಣ ಅಂದ್ಕೊಂಡು ಹೋಗಿದ್ದೆ. ಬಟ್ ನಮ್ಮ ಅಮ್ಮ ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಹಾಗಾಗಿ ನಾನು ಅಲ್ಲೇ ಉಳ್ಕೊಳ್ಳೋ ಅನಿವಾರ್ಯ ಇತ್ತು. ಸೊ ಹಾಗಾಗಿ ನಾನು ಅಲ್ಲೇ ಉಳ್ಕೊಬಿಟ್ಟೆ. ಆ ಇದರಲ್ಲಿ ನನಗೆ ವಿಡಿಯೋ ಮಾಡೋ ಮನ್ಸ ಆ ಥರ ಆಗಿಲ್ಲ. ಆ ಪ್ರಾಬ್ಲಮ್ ಮುಂದೆಗಡೆ ನಾನು ವೀಡಿಯೋಗೆ ನಾನು ಜಾಸ್ತಿ ಟೈಮ್ ಕೊಟ್ಟಿಲ್ಲ. ಫಸ್ಟು ಆ ಪ್ರಾಬ್ಲಮಿಂದ ಸೇಫಾಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿ ವೀಡಿಯೋ ಏನೋ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಯಾಕೋ ನನಗೂ ಯೂಟ್ಯೂಬ್ಗೂ ಸರಿ ಬರ್ತಾ ಇಲ್ಲ, ಯಾಕೋ ನನ್ನ ಯೂಟ್ಯೂಬ್ ಜರ್ನಿನೇ ಯಾಕೋ ಆಗಿ ಬರ್ತಾ ಇಲ್ಲ ನನಗೂ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದೆ. ಮತ್ತು ನಮ್ಮ ಊರಲ್ಲೂ ಕೂಡ ನೆಟ್ವರ್ಕು ಇರಲ್ಲ, ಏನೂ ಇರಲ್ಲ, ಯಾಕೆ ಬೇಕು, ಯಾಕೋ ನನಗೂ ಯೂಟ್ಯೂಬ್ಗೂ ಸರಿ ಬರ್ತಾ ಇಲ್ಲ ಅಂದ್ಕೊಂಡು ಸ್ಟಾಪ್ ಮಾಡಿಬಿಡೋಣ ಅಂದ್ಕೊಂಡಿದ್ದೆ. ಬಟ್ ನಾನು ನಿನ್ನೆ ಊರಿಂದ ಬಂದು ನಿನ್ನೆ ನಾನು ಬರೋಷ್ಟರಲ್ಲಿ ಸುಮಾರು ಟೈಮ್ ಆಲ್ರೆಡಿ ಏಳು ಗಂಟೆ ಆಗ್ಬಿಟ್ಟಿತ್ತು. ನಾನು ಅಲ್ಲಿ ಹೊರಟದ್ದು ಕೂಡ ಲೇಟ್ ಆಯಿತು. ಆವಾಗ ಡೈರೆಕ್ಟು ಶಾಪ್ ಹತ್ರ ಬಂದಾಗ ಅಲ್ಲಿ ತುಂಬ ಜನ ಕೇಳ್ತಿದ್ರು, ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಟ್ವೆಂಟಿ ಡೇಸ್ ಆಯಿತು ಅಂತೆಲ್ಲ ಕೇಳ್ತಿದ್ರು. ನಾನು ಈ ಥರ ಅಂತ ಹೇಳಿದೆ. ಆವಾಗ ಪರವಾಗಿಲ್ಲ ಮಾಡಿ, ಏನು ಟ್ವೆಂಟಿ ಡೇಸ್ ಅಲ್ವಾ, ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ಮಾಡಿ ಅಂತ ಎಲ್ಲ ಹೇಳಿದ್ರು. ಸೊ ಆ ಥರ ಯಾರಾದರೂ ನಮಗೆ ಮೋಟಿವೇಶನ್ ಮಾತುಗಳನ್ನ ಆಡಿದಾಗ ನಮಗೂ ಏನಾದರೂ ಮಾಡೋಣ ಅಂತ ನಮಗೂ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಒಂದು ಟ್ವೆಂಟಿ ಡೇಸ್ ಆಗಿಬಿಟ್ಟಿತ್ತಲ್ವ ಮನೆಯೆಲ್ಲ ಕ್ಲೀನ್ ಮಾಡಿ. ಸೊ ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಇವಾಗ ನನ್ನ ಮಗುಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಅವನು ಕೂಡ ಮಲ್ಕೊಂಡ. ಸೊ ಸ್ವಲ್ಪ ವಿಡಿಯೋ ಸ್ಟ್ಯಾಂಡ್ ಕೂಡ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಬೇಕಾದ್ರೆ ಬಂದು ಅಳ್ಳಾಡಿಸ್ಬಿಟ್ಟು ಅದನ್ನು ಕೂಡ ಬೀಳಿಸ್ಬಿಟ್ಟಿದ್ನ, ಅದು ಸ್ವಲ್ಪ ಮುರಿದೋಗಿದೆ ರಿಂಗ್ ಲೈಟ್ ಹಾಕೋದು. ಸೊ ಅಷ್ಟೊತ್ತಿಂದ ಸ್ವಲ್ಪ ದಾರ ಎಲ್ಲ ಕಟ್ಟಿ ಮಾಡಿ ಏನೋ ಒಂದು ಕಿತಾಪತಿ ಮಾಡಿ ನಿಲ್ಲಿಸಿದ್ದೀನಿ. ಅದು ಇವಾಗ ಸ್ವಲ್ಪ ಅಷ್ಟೊಂದೇನು ಪರ್ಫೆಕ್ಟಾಗಿ ನಿಂತಿಲ್ಲ, ಸ್ವಲ್ಪ ದಾರ ಕಟ್ಟಿದ್ದೀನಿ. ಅವನು ಕೂಡ ಮಲ್ಕೊಂಡ, ಇಲ್ಲ ಅಂತ ಹೇಳಿದರೆ ನನಗೂ ವಿಡಿಯೋ ಮಾಡೋಕೆ ಅವ್ನು ಬಿಡ್ತಿರ್ಲಿಲ್ಲ. ಸೊ ವಿಡಿಯೋನ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಲಾಂಗೇ ಆಗೋಯ್ತು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ಈ ಥರ ಫಿಫ್ಟೀನ್ ಡೇಸ್ಗೊಂದ್ಸಲ, ಟ್ವೆಂಟಿ ಡೇಸ್ಗೊಂದ್ಸಲ, ಐದು ದಿನಕ್ಕೊಂದ್ಸಲ ಈ ಥರ ಅಪ್ಲೋಡ್ ಮಾಡ್ತಿದ್ರೆ ನೋಡೋರ್ಗೂ ಸ್ವಲ್ಪ ಬೇಜಾರಾಗುತ್ತೆ, ಬೇಡ ನಿಲ್ಲಿಸ್ಬಿಡೋಣ ಅಂತಲೇ ಡಿಸೈಡ್ ಮಾಡಿಬಿಟ್ಟಿದೆ. ಬಟ್ ಎಲ್ಲ ಒಂದು ಇಲ್ಲ ಅಂದ್ರೆ ಒಂದು ನಾಲ್ಕರಿಂದ ಐದು ಜನ ಆ ಥರ ಹೇಳಿದ್ರು, ಇಲ್ಲ ಮಾಡಿ ಪರವಾಗಿಲ್ಲ, ಟ್ವೆಂಟಿ ಡೇಸ್ ಅಲ್ವಾ, ಮಾಡ್ಬೋದು ಮಾಡಿ, ಏನೂ ಇಲ್ಲ, ಕಂಟಿನ್ಯೂಸ್ ಆಗಿ ಹಾಕಿ, ಅಟ್ಲೀಸ್ಟ್ ವಾರದಲ್ಲಿ ಒಂದು ನಾಲ್ಕೈದು ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ. ನಾವು ಸ್ವಲ್ಪ ಅರ್ಥ ಮಾಡ್ಕೋತೀವಿ, ಏಕೆಂದರೆ ಪಾಪು ಕೂಡ ಇದೆ, ನೀವು ಮನೆ ಕೆಲಸ ಮಾಡಿಕೊಂಡು ಪಾಪು ನೋಡ್ಕೊಂಡು ಮಾಡೋದು ಸ್ವಲ್ಪ ರಿಸ್ಕೇ ಅನಿಸುತ್ತೆ, ಆದರೂ ಮಾಡ್ತಾ ಇದ್ದೀರಾ ಮಾಡಿ ಅಂತ ಯಾವಾಗ ಒಂದು ನಾಲ್ಕರಿಂದ ಐದು ಜನ ಹೇಳಿದ್ರು, ಆವಾಗ ಓ ಮಾಡ್ಬೋದು ಅಲ್ವಾ ಅಂದ್ಬಿಟ್ಟು ನಾನು ಕೂಡ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಇನ್ನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹಸ್ಬೆಂಡ್ ಕೂಡ ಶಾಪ್ ಹತ್ರ ಹೋಗಿದ್ರು, ನಾನು ಒಬ್ಬಳೇ ಮಾಡ್ಕೋಬೇಕಿತ್ತು. ಯಾಕೋ ಇವತ್ತು ಮಳೆ ಬರುವಾಗೂ ಇತ್ತು, ಸೊ ಸ್ವಲ್ಪ ಬೇಗನೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಒಬ್ಳಿಗೆ ನಾನು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಟೀ ಕುಡಿದ್ರೆ ಒಂಥರ ಮೈಂಡ್ ಫ್ರೀ ಇರುತ್ತೆ. ಸೊ ಹಾಗಾಗಿ ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇನ್ನು ನಾನು ನಿನ್ನೆ ಊರಿಂದ ಬರಬೇಕಾದ್ರೆ ಸ್ವಲ್ಪ ನುಗ್ಗೆ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೆ, ಅಮ್ಮ ಮನೆಯಲ್ಲಿ ಇತ್ತು. ಸೊ ಅಲ್ಲೇ ಎಲ್ಲನೂ ಕಡ್ಡಿ ಎಲ್ಲನೂ ಊರಿ ಎಲ್ಲನೂ ಕೂಡ ಕೊಟ್ಟಿದ್ದರು. ನಾನಿಲ್ಲಿ ನನ್ನ ಮಗುನ ಇಟ್ಕೊಂಡು ಊರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲನೂ ನೀಟಾಗಿ ಕಡ್ಡಿ ಎಲ್ಲನೂ ಊರಿ ಕೊಟ್ಟಿದ್ದರು. ಅದನ್ನು ಸ್ವಲ್ಪ ಕವರ್ಗೆ ಹಾಕಿ ಎತ್ತಿಟ್ಬಿಟ್ಟಿದ್ದೆ ಫ್ರಿಜ್ಗೆ. ಅದು ಸ್ವಲ್ಪ ಬಿಗ್ಗಿಯಾಗಿ ಕಟ್ಟಿ ಎತ್ತಿಟ್ಟಿದ್ರಿಂದ ಸ್ವಲ್ಪ ಬಿಸಿ ಬಂದ ಥರ ಆಗಿತ್ತು. ಅದರಲ್ಲಿ ಸ್ವಲ್ಪ ಯೂಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಪರ್ಸ್ನಲಿ ಹೇಳಬೇಕು ಅಂತ ಹೇಳಿದ್ರೆ ನಮಗೆ ನುಗ್ಗೆ ಸೊಪ್ಪು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನುಗ್ಗೆ ಸೊಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮಾಡಿ ಸ್ವಲ್ಪ ರೈಸು ಹಾಗೇ ಇತ್ತು. ಸೊ ಅದನ್ನು ಎತ್ತಿಟ್ಬಿಟ್ಟು ಸ್ವಲ್ಪ ಮುದ್ದೆಗೆ ಹಾಕ್ಬಿಡೋಣ ಅಂತೇಳಿ. ಇನ್ನು ನನ್ನ ಮಗುಂಗೂ ಅನ್ನ ತಿನ್ನಿಸ್ಬೇಕಾಗಿತ್ತಲ್ವ, ಅವನೊಬ್ಬನ ಅಳತೆಗೆ ಸ್ವಲ್ಪ ಒಂದೇ ಒಂದು ಅರ್ಧ ಲೋಟದಷ್ಟು ನಾನು ರೈಸ್ ಮಾಡ್ಕೊತಾ ಇದ್ದೀನಿ. ಅವನಿಗೆ ಸ್ವಲ್ಪ ಬಿಸಿಯನ್ನ ಕೊಡಬೇಕಲ್ವ, ಸೊ ಹಾಗಾಗಿ. ಇನ್ನು ಇವ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಉಪ್ಸಾರು ಖಾರ ಇರಲಿಲ್ಲ. ಇವತ್ತು ಮಂಗಳವಾರ ಆಗಿದ್ದರಿಂದ ಉಪ್ ಮೆಣಸಿನ್ಕಾಯಿ ಉರುವ ಉರಿಯೋ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ನೋಡ್ತಿರ್ಬೇಕಾದ್ರೆ ನುಗ್ಗೆ ಸೊಪ್ಪು ಸಾಂಬಾರು ರೆಸಿಪಿ ನೋಡಿದ್ದೆ, ಅದನ್ನು ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಬೇಳೆ ಮತ್ತು ಟೊಮೊಟೊನು ಬೇಯುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬೇಳೆಕಾಳನ್ನ ತೊಳೆದು ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಒಂದು ಎರಡು ಮೀಡಿಯಮ್ ಸೈಜಷ್ಟು ಟೊಮೊಟೊ ಹಣ್ಣನ್ನು ನಾನು ಮಧ್ಯೆ ಕಟ್ ಮಾಡಿ ಹಾಕ್ಕೊಂಡು ಅದು ಸ್ವಲ್ಪ ಉಪ್ಪಿಡಿಯುವಷ್ಟು ಉಪ್ಪನ್ನ ಹಾಕ್ಕೊಂಡು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಅನ್ನ ಕೂಡ ಕೂಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಅರ್ಧ ಲೋಟ ಹಾಕಿದ್ರಿಂದ ರೈಸು ಸ್ವಲ್ಪ ಬೇಗನೆ ಆಯಿತು. ಈ ಕಡೆ ಬೇಳೆ ಮತ್ತು ಟೊಮೊಟೊ ಹಣ್ಣು ಕೂಗಿಸ್ಕೊಳ್ಳೋಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಬೇಳೆ ಟೊಮೊಟೊ ಹಣ್ಣು ಬೇಯುವಷ್ಟರಲ್ಲಿ ಇನ್ನು ಸಾಂಬಾರಿಗೆ ಬೇಕಾಗಿರೋ ಈರುಳ್ಳಿ ಮತ್ತು ಅದಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಡೋಣ ಅಂತ ಅದನ್ನು ಕೂಡ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಕುಕ್ಕರ್ ವಿಷಲ್ ಹೋಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಅಂದರೆ ಬೇಳೆ ಟೊಮೊಟೊ ಹಣ್ಣು ಬೇಯಕ್ಕೆ ಹಾಕಿದ್ನಲ್ಲ, ಅದು ಕೂಡ ಬೆಂದಿತ್ತು ಫುಲ್ಲು. ನಾನು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗ್ಸಿದೆ, ಎಲ್ಲ ಕೂಡ ಬೆಂದಿತ್ತು. ಅದನ್ನು ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಎಲ್ಲನೂ ಕೂಡ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಮತ್ತು ಬೇಳೆ ಎಲ್ಲ ಕೂಡ ಮೊಸರು ಅಂತ ಹೇಳ್ತಾರಲ್ಲ, ಆ ಥರ ಆಗಬೇಕು. ಅಲ್ಲಿವರೆಗೂ ಕೂಡ ನಾನು ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸಪ್ರೇಟಾಗಿ ಎತ್ತಿಟ್ಕೊಂಡು, ಇನ್ನು ಸಾಂಬಾರು ಮಾಡೋಕ್ಕೆ ನಾನು ಬೇರೆ ಪಾತ್ರೆನ ಇಟ್ಕೊಂಡು ಅದನ್ನು ಕೂಡ ಕಾಯೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಅದು ಕೂಡ ಕಾದ್ಮೇಲೆ ಇವಾಗ ಎಷ್ಟು ಎಣ್ಣೆ ಬೇಕು ಅಂದರೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನನಗೆ ಯೂಟ್ಯೂಬ್ ಜರ್ನಿಗೂ ನನಗೂ ಆಗಿ ಬರ್ತಿಲ್ಲ ಅನ್ನೋ ಥರ ಇವಾಗಲೂ ಕೂಡ ಅಡುಗೆ ಮಾಡ್ತಾಯಿದ್ದೀನಿ. ಕರೆಂಟ್ ಕೂಡ ಹೊರಟೋಯ್ತು. ಸೊ ಒಂದು ಕೈಲಿ ಮೊಬೈಲು, ಒಂದು ಕೈಲಿ ಅಡುಗೆ ಮಾಡ್ತಾಯಿದ್ದೆ. ಸೊ ಇನ್ನು ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ನಲ್ಲ ಟೊಮೊಟೊ ಹಣ್ಣು ಮತ್ತು ಬೇಳೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾವು ಹಾಕೋಬೇಕು. ನಮ್ಮ ನಂತರ ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋಬೇಕು. ಮೊದಲೇ ನಾನು ಸ್ವಲ್ಪ ಬೇಳೆ ಮತ್ತು ಟೊಮೊಟೊ ಹಣ್ಣು ಬೇಯೋಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೆ ನಾನಿವಾಗ ಸ್ವಲ್ಪ ಹಾಕ್ಕೊಂಡೆ. ನಂತರ ಅದು ಕುದಿ ಬಂದಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮನೇಲೇ ಮಾಡಿರೋ ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆ ಬೇಳೆ ಪೌಡ್ರದ್ದು ಹಸಿ ವಾಸನೆ ಹೋಗೋವರೆಗೂ ಕೂಡ ಕುದಿಸ್ಕೊಂಡು ಒಂದು ಕಪ್ ಆಗುವಷ್ಟು ನಾನು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮತ್ತು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಕಲಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಅದು ಒಂದು ಕುದಿ ಬಂದಮೇಲೆ ಇವಾಗ ನಾನು ನುಗ್ಗೆ ಸೊಪ್ಪನ್ನ ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿ ಬಂತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ತುಂಬ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು ಅಂತೇಳಿದ್ರೆ ಬೇಳೆ ಮತ್ತು ಟೊಮೊಟೊ ಹಣ್ಣನ್ನ ಬೇಯಿಸ್ಕೊಂಡಿದ್ದು ಬೇಯಿಸ್ಕೊಳ್ಳೋದಷ್ಟೇ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದರೆ ಕುಕ್ಕರ್ ಕೂಗಿ ವಿಷಲ್ ಹೋಗೋ ಸ್ವಲ್ಪ ಟೈಮ್ ತಗೊಳುತ್ತೆ. ಇದೆಲ್ಲ ಬೇಗ ಬೇಗನೆ ಆಗಿಬಿಡುತ್ತೆ. ಇನ್ನು ಸೊಪ್ಪೆಲ್ಲ ಹಾಕಿದ್ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಇದು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಮುದ್ದೆ ಮಾಡೋಣ ಅಂತೇಳಿದ್ರೆ ಕರೆಂಟ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ರೈಸೇ ತಿನ್ಕೊಂಡ್ವಿ ನಾವು. ಇನ್ನು ಸ್ವಲ್ಪ ಕೈ ಮಧ್ಯಾಹ್ನ ಪಾತ್ರೆ ತೊಳಿತಿರ್ಬೇಕಾದ್ರೆ ಕೈನೂ ಸ್ವಲ್ಪ ಕುಯ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಕತ್ಲೆಯಲ್ಲಿ ಏನೂ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ರೈಸೇ ಕೂಡ ತಿನ್ಕೊಂಡ್ವಿ. ಇನ್ನು ಇನ್ನು ನಾನು ನಿನ್ನೆ ವೀಡಿಯೋನ ಎಂಡು ಮಾಡೋಕ್ಕೂ ಆಗಿರಲಿಲ್ಲ ಮತ್ತು ಕಂಟಿನ್ಯೂನು ಮಾಡೋಕ್ಕಾಗಿರಲಿಲ್ಲ. ಯಾಕಂತ ಹೇಳಿದ್ರೆ ಕರೆಂಟ್ ಇರಲಿಲ್ಲ. ಆ ಕರೆಂಟ್ ಇಲ್ಲದೇ ಇದ್ದಾಗ ಏನೂ ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಇದು ಬುಧವಾರದ ದಿನದ ಬೆಳಗ್ಗೆ ದಿನದ ಬ್ಲಾಗು. ಮಾರ್ನಿಂಗಿಂದನೇ ನಾನು ಬ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಹಿಂದಿನ ದಿನ ಕರೆಂಟ್ ಇಲ್ಲ ಅಂತ ಹೇಳಿದೆ ಅಲ್ವಾ, ಸೊ ಪಾತ್ರೆಗಳನ್ನು ಕೂಡ ಯಾವುದು ತೊಳೆದಿರಲಿಲ್ಲ. ಸಾಮಾನ್ಯವಾಗಿ ನಾನು ಊಟ ಆದ ತಕ್ಷಣವೇ ನಾನು ಪಾತ್ರೆಗಳೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಈ ಥರ ನಾನು ಬೆಳಗ್ಗೆವರೆಗೂ ಬಿಡಲ್ಲ. ಇನ್ನು ನಿನ್ನೆ ಕರೆಂಟ್ ಇಲ್ಲದೇ ಇದ್ದಿದ್ದರಿಂದ ನಾನು ಏನು ಕೆಲಸನೂ ಮಾಡಿರಲಿಲ್ಲ. ಊಟ ಆದ ತಕ್ಷಣವೇ ನಾನು ಸ್ವಲ್ಪ ಮಲ್ಕೊಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ಫಸ್ಟು ನಾನು ಬಾಗಿಲಿಗೆಲ್ಲ ನೀರು ಹಾಕಿದ್ದೆ. ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಜೋರಾಗೇ ಬಂತು. ಮೇಲ್ ಮೇಲಿಂದ ಬಂದಿದ್ದ ನೀರೆಲ್ಲ ಮನೆ ಮುಂದೆಗಡೆ ಇತ್ತು. ಸೊ ಹಾಗಾಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಇವಾಗ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನಂತರ ಇವಾಗ ಕಾಫಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಇತ್ತೀಚೆಗೆ ಸ್ವಲ್ಪ ಹೆಲ್ತಿ ಡ್ರಿಂಕ್ಸ್ ಅಂತೆಲ್ಲ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಒಂದು ಫಿಫ್ಟೀನ್ ಡೇಸಿಂದ ಮಾಡ್ಕೊಂಡಿರಲಿಲ್ಲ, ಯಾಕೆಂದರೆ ಊರಿಗೆ ಹೋಗಿದ್ದೆ ಅಲ್ವಾ. ಅಲ್ಲಿ ಅಂತಂದರೆ ಎಳ್ನೀರು ಅಥವಾ ಬಿಸಿನೀರಿಗೆ ನಿಂಬೆ ಹಣ್ಣು ಹಾಕೊಂಡು ಕುಡಿಯೋದು ಆ ಥರ ಎಲ್ಲ ಮಾಡ್ತಿದ್ದೆ. ಈ ಚಿಯಾ ಸೀಡ್ಸು ಆ ಥರ ಏನೂ ಕುಡಿತಿರ್ಲಿಲ್ಲ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣವೇ ಅದನ್ನು ನಾನು ನೆನ್ನೆಯಿಂದ ಕುಡಿತಾ ಇದ್ದೀನಿ. ಅದು ಕುಡಿದು ಒನ್ ಅವರು ಈ ಥರ ಗ್ಯಾಪ್ ಕೊಟ್ಟು ಕಾಫಿ ಮಾಡ್ಕೊಂಡು ಕುಡಿತೀನಿ. ಯಾಕಂತಂದರೆ ಕಾಫಿ ಟೀ ಬಿಟ್ಟು ಇರೋಕ್ಕಾಗಲ್ಲ. ಸೊ ಹಾಗಾಗಿ ಒನ್ ಅವರು ಅಥವಾ ಎರಡು ಅವರು ಮಧ್ಯೆ ಗ್ಯಾಪ್ ಕೊಟ್ಟು ಕಾಫಿ ಅಥವಾ ಟೀ ಮಾಡ್ಕೊಂಡು ಕುಡಿತೀನಿ. ಇನ್ನು ಇವತ್ತಿನ ತಿಂಡಿಗೆ ನಾನಿವತ್ತು ಪಾಲಕ್ ಪೂರಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪೂರಿ ಮಾಡಬೇಕು ಅಂತಲೇ ನಾನು ಸ್ವಲ್ಪ ಇನ್ಸ್ಟಾಮಾರ್ಟಿಂದ ಪಾಲಕ್ ಸೊಪ್ಪೆಲ್ಲ ತರಿಸ್ಕೊಂಡಿದ್ದೀನಿ. ಮನೆಗೆ ಸ್ವಲ್ಪ ದಿನಸಿ ಸಾಮಾನುಗಳು ಬೇಕಿತ್ತು, ಅದ್ರ ಜೊತೆಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಕೂಡ ತರಿಸ್ಕೊಂಡೆ. ಇನ್ನು ಮನೇಲಿ ಇವತ್ತು ಸ್ವಲ್ಪ ಪೂಜೆ ಎಲ್ಲ ಮಾಡೋದಿತ್ತು. ಮೊದಲಿಗೆ ತಿಂಡಿ ಮಾಡಿ ಹಸ್ಬೆಂಡ್ಗೆ ಕೊಟ್ಬಿಟ್ರೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ತಿಂಡಿ ಮಾಡಿಕೊಂಡು ಅಂಗಡಿ ಹತ್ರ ತಗೊಂಡು ಹೋಗೋ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮೊದಲಿಗೆ ತಿಂಡಿ ಮಾಡಿಕೊಟ್ಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದು ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳೆದು ಎತ್ತಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕುದಿ ಬಂದಮೇಲೆ ಅಂದರೆ ಎರಡು ಸೈಡು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ತುಂಬಾ ಹೆಲ್ತ್ಗೂ ಒಳ್ಳೆಯದು ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಪೂರಿ ತಿಂತಿದ್ರೆ ನಮಗೂ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಸೊ ಹಾಗಾಗಿ ಈ ಥರ ಹೆಲ್ದಿಯಾಗಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಪಾಲಕ್ ಸೊಪ್ಪನ್ನ ಬೇಯಕ್ಕೆ ಇಟ್ಕೊಂಡು ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಒಂದು ಐದು ಟೊಮೊಟೊ ಹಣ್ಣನ್ನು ತಗೊಂಡು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಈ ಕಡೆ ಸೊಪ್ಪು ಕೂಡ ಬೆಂದಿತ್ತು. ಇದು ಅದನ್ನು ಕೂಡ ತಣ್ಣಗಾಗೋಕ್ಕೆ ಜ್ಯೂಸನ್ನು ನಾವು ಸೋಸ್ಕೋತೀವಲ್ಲ ಅದಕ್ಕೆ ಹಾಕ್ಕೊಂಡು ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ನಂತರ ಇವಾಗ ಟೊಮೊಟೊ ಗೊಜ್ಜಿಗೆ ಬೇಕಾಗಿರೋ ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಬೇಗ ಬೇಗ ಅಡುಗೆಗಳಾಗ್ಬಿಡುತ್ತೆ ಮತ್ತು ಟೈಮ್ ಸೇವ್ ಆಗುತ್ತೆ ಅಂತ. ಆ ಸೊಪ್ಪು ಕೂಲ್ ಆಗೋಷ್ಟರಲ್ಲಿ ಇದನ್ನು ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಸೊಪ್ಪೆಲ್ಲ ತಣ್ಣಗಾದ್ಮೇಲೆ ಈಗ ಅದನ್ನು ರುಬ್ಕೊಳ್ಳೋಕ್ಕೆ ಈಗ ನಾನು ಪಾಲಕ್ ಸೊಪ್ಪನ್ನು ನಾನು ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ಇದಕ್ಕೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಎರಡೇ ಎರಡೆಸಲು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ಒಂದೇ ಒಂದು ಚಿಕ್ಕದಾಗಿರೋ ಶುಂಠಿನಿ ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ಸ್ವಲ್ಪನೇ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಸೊಪ್ಪಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ನಾನು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇವಾಗ ಪೂರಿ ಮಾಡ್ಕೊಳ್ಳೋಕ್ಕೆ ಪೂರಿ ಹಿಟ್ಟನ್ನು ರುಬ್ ರೆಡಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಎರಡು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಬೌಲ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಬೇಯಿಸೋಕ್ಕೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ನಾನು ಅಜ್ವಾನನ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹೆಬ್ಬೆರಳು ನೆನ್ನೆ ಪಾತ್ರೆ ತೊಳಿಬೇಕಾದ್ರೆ ಕುಯ್ಕೊಂಡ್ಬಿಟ್ಟೆ ಅಂತ ಹೇಳಿದ್ದೆ ಅಲ್ವಾ, ಆ ಬೆರಳಿಂದ ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅಡುಗೆ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ, ಕೆಲಸ ಮಾಡೋಕ್ಕೆ ಹಿಂಸೆ ಆಗ್ತಿದೆ. ಸ್ವಲ್ಪ ಅಜ್ವಾನನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಿಲ್ಲ, ಯಾಕಂತ ಹೇಳಿದ್ರೆ ರುಬ್ಬಬೇಕಾದ್ರೇ ನಾನು ಜೀರಿಗೆ ಹಾಕ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕಿಲ್ಲ, ಅದೇ ಸ್ವಲ್ಪ ವಾಸನೆ ಜಾಸ್ತಿ ಆಗಿಬಿಡುತ್ತೆ ಅಂತ. ಮತ್ತು ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರವೆನ ಹಾಕ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಪೂರಿಗೆ ರವೆ ಹಾಕ್ತೀವಿ ಅಲ್ವಾ, ಸೊ ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ರವೆನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ನಂತರ ಅದನ್ನೆಲ್ಲ ನಾನು ಡ್ರೈ ಮಿಕ್ಸ್ ಮಾಡಿಕೊಂಡು ಇವಾಗ ರುಬ್ಬಿ ಎತ್ತಿಟ್ಕೊಂಡಿರೋ ನಾನು ಪಾಲಕ್ ಪೇಸ್ಟನ್ನು ನಾನು ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ಜಾರಲ್ಲಿ, ಅಂದರೆ ಮಸಾಲೆ ಇರುತ್ತೆ ಅಲ್ವಾ, ಪೇಸ್ಟ್ ಇರುತ್ತೆ ಅಲ್ವಾ, ಹಾಗಾಗಿ ಆ ಜಾರ್ಗೆನೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಪೂರಿ ಹಿಟ್ಟನ್ನು ಅದಕ್ಕೆ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪೂರಿ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಉಬ್ಬು ಬರುತ್ತೆ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ನಾದ್ಕೊಂಡು ಇದು ಒಂದು ಐದು ನಿಮಿಷ ನೆನಿಲಿ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಂತರ ಇವಾಗ ಅದು ನೆನೆಯೋಷ್ಟರಲ್ಲಿ ಕ್ವಿಕ್ಕಾಗಿ ಟೊಮೊಟೊ ಗೊಜ್ಜು ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಬೇರೆ ಒಂದು ಪಾತ್ರೆ ಇಟ್ಕೊಂಡು ಅದನ್ನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಪಾತ್ರೆ ಕಾದಾದಮೇಲೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಎಣ್ಣೆ ಕಾದಾದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಚಿಕ್ಕ ಸ್ಪೂನಲ್ಲಿ ಜೀರಿಗೆನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಐದು ಎಸಳು ಸಿಪ್ಪೆ ತೆಗೆದೆತ್ತಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಗೊಜ್ಜಿಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು ಐದು ಎಸಳು ಆಗುವಷ್ಟು. ನಂತರ ಇವಾಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಇವಾಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಟೊಮೊಟೊ ಹಣ್ಣನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆ ಎಣ್ಣೆ, ಈರುಳ್ಳಿ, ಟೊಮೊಟೊ ಹಣ್ಣು ಎಲ್ಲ ಕೂಡ ಮಿಕ್ಸ್ ಆಗೋ ರೀತಿ ಹಾಕ್ಕೊಂಡು ಇದು ಸಾಫ್ಟಾಗಿ ಟೊಮೊಟೊ ಹಣ್ಣು ಉಪ್ಪಿಡಿಯೋ ಹಾಗೆ ಬೇಕಾಗಿರುವಷ್ಟು ಉಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೇಗನೆ ಕ್ವಿಕ್ಕಾಗುತ್ತೆ. ಬೇಗ ಉಪ್ಪು ಹಾಕೋದ್ರಿಂದ ಟೊಮೊಟೊ ಹಣ್ಣು ಬೇಗ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹತ್ತರಿಂದ ಹನ್ನೆರಡು ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಕೆಲವರು ಒಗ್ಗರಣೆಗೇ ಹಸಿ ಕರ್ಬೇವಿನ ಸೊಪ್ಪು ಹಾಕ್ತಾರೆ. ನಾನು ಈ ಥರ ಲಾಸ್ಟಲ್ಲಿ ಹಾಕ್ತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ. ನನಗೆ ಇದು ಪರ್ಸ್ನಲಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ಟೊಮೊಟೊ ಗೊಜ್ಜು ಕೂಡ ರೆಡಿ ಆಯಿತು. ಇದನ್ನು ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಟು ಈಗ ಪೂರಿಗೂ ಕೂಡ ಲಟ್ಟಿಸ್ಕೊಂಡು ಬಿಡ್ತೀನಿ. ಇದು ಕೂಡ ಚೆನ್ನಾಗಿ ನೆಂದಿದೆ. ಸೊ ಹಾಗಾಗಿ ಪೂರಿಗೂ ಕೂಡ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಾನು ಸಾಮಾನ್ಯವಾಗಿ ಪೂರಿ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟೇ ಲಟ್ಟಿಸಿ ಎತ್ಕೊಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಎಣ್ಣೆ ಕಾಯೋಷ್ಟರಲ್ಲಿ, ನಾನು ಪೂರಿ ಮಾಡೋ ಅಷ್ಟರಲ್ಲಿ ಎಣ್ಣೆ ಕಾದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಲಟ್ಟಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇನ್ನು ಪೂರಿಗೂ ಕೂಡ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ಲಟ್ಟಿಸಿ ಎತ್ತಿಟ್ಕೊಂಡು ಇವಾಗ ಎಣ್ಣೆನೂ ಕೂಡ ಕಾಯೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಕಾಯೋ ಗ್ಯಾಪಲ್ಲಿ ಸ್ವಲ್ಪ ಪಾತ್ರೆಗಳಿತ್ತಲ್ವ, ಇನ್ನು ಟೊಮೊಟೊನ ಕಟ್ ಮಾಡಿದ್ದು ಮತ್ತು ಪುದೀನದು ಪೇಸ್ಟೆಲ್ಲ ರುಬ್ಬಿದ್ದು ಅದನ್ನು ಕೂಡ ತೊಳ್ಕೊಂಡ್ಬಿಡೋಣ. ಇನ್ನು ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಳ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಅಡುಗೆ ಮಾಡಬೇಕಾದ್ರೆ ಪಾತ್ರೆಗಳಂತೂ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಲ್ಲಲ್ಲೇ ಈ ಥರ ತೊಳ್ಕೊಂಡ್ಬಿಟ್ರೆ ಟೈಮು ಕೂಡ ಸೇವ್ ಆಗುತ್ತೆ. ನನಗೆ ಇಲ್ಲಿ ಒಂದೇ ಒಂದು ಕಲ್ಲಿರೋದ್ರಿಂದ, ಸೆಲ್ಫ್ ಕಲ್ಲಿರೋದ್ರಿಂದ ಅಲ್ಲಲ್ಲೇ ಪಾತ್ರೆ ತೊಳ್ಕೊಂಡ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಅಲ್ಲೇ ಗುಡ್ಡೆ ಹಾಕ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅಲ್ಲಲ್ಲೇ ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ. ಈ ಕಡೆ ಎಣ್ಣೆ ಕೂಡ ಕಾದಿದೆ. ಇನ್ನು ಒಂದೊಂದೇ ನಾನು ಪೂರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಪೂರಿ ಅಂತೂ ತುಂಬಾ ಚೆನ್ನಾಗಿ ಉಬ್ಬು ಚೆನ್ನಾಗಿ ಬಂತು.
ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ಹಸ್ಬೆಂಡ್ಗೂ ಕೂಡ ತಿಂಡಿ ಎಲ್ಲ ಕೊಟ್ಟು ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳೈತೆ ಮಾಡ್ಕೊಬೇಕು. ಯಾಕಂತ ಹೇಳಿದ್ರೆ ಇವತ್ತು ಬಸವ ಜಯಂತಿ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಕೆಲಸಗಳಿರುತ್ತೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಕೂಡ ಹಚ್ಚಬೇಕು. ನಾನು ಲಾಸ್ಟು ಶನಿವಾರ ಹನ್ನೆರಡನೇ ತಾರೀಕಲ್ಲಿ ದೀಪ ಹಚ್ಚಿದ್ದು. ಸೊ ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ದೀಪ ಹಚ್ಚಬೇಕು. ಊರಿಂದ ಬರಬೇಕಾದ್ರೆ ಸ್ವಲ್ಪ ನಾಟಿ ಕೋಳಿ ಮೊಟ್ಟೆ ಕೂಡ ತಂದಿದೆ. ಸಾಮಾನ್ಯವಾಗಿ ಇವಾಗ ಬಿಸಿಲಿರೋದ್ರಿಂದ ಕೋಳಿ ಕೂರ್ಸಲ್ಲ, ಮರಿ ಒಡ್ಸೋಕ್ಕೆ ಒಡ್ಸಲ್ಲ, ಲೋಳಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಅಲ್ಲೇ ಬೇಯಿಸ್ಕೊಳ್ಳಿ ಅಂತ ಕೊಟ್ಟಿದ್ರು. ಅದನ್ನು ಕೂಡ ಎತ್ತಿಟ್ಕೊಂಡು ಬಿಡೋಣ, ಇನ್ನು ನನ್ನ ಮಗನ ಕೈಗೆ ಸಿಕ್ಕಿದ್ರೆ ಹೊಡೆದಾಕ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಎಲ್ಲ ಎತ್ತಿಡ್ತಾ ಇದ್ದೀನಿ. ಯಾವಾಗಲೂ ಬೇಸಿಗೆ ಟೈಮಲ್ಲಿ ನಮ್ಮ ಕೋಳಿಗಳು ಕೂರ್ಸಲ್ಲ, ಬೇಸಿಗೆ ಟೈಮಲ್ಲಿ ಕೋಳಿಗಳು ಮರಿ ಒಡ್ಸಲ್ಲ ಅಂತ ಹೇಳ್ತಾರೆ ನಮ್ಮ ಮನೇಲಿ, ಅಂದರೆ ಅಮ್ಮನ ಮನೇಲಿ. ಸೊ ಹಾಗಾಗಿ ಅಮ್ಮ ಮೊಟ್ಟೆಗಳನ್ನ ಇಲ್ಲಿಗೆ ಕೊಟ್ಬಿಟ್ಟಿದ್ರು. ಇನ್ನು ಬರಬೇಕಾದ್ರೆ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೆ. ಊರಲ್ಲಿ ಏನೇನು ಸಿಗುತ್ತೆ ಆ ಈ ಥರ ಸೊಪ್ಪುಗಳು, ಕಾಯಿ ಎಲ್ಲನೂ ಕೂಡ ನಾನು ಊರಿಂದನೇ ತರಿಸ್ಕೊಂಡು ಬಿಡ್ತೀನಿ. ಇಲ್ಲಿ ಒಂದಕ್ಕೆ ಡಬಲ್ ರೇಟ್ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ತರಿಸ್ಕೊಂಡ್ಬಿಟ್ಟಿದ್ದೆ. ಇನ್ನು ಅಲ್ಲಿಂದ ತಂದು ಅದೇ ರೀತಿ ಕವರಲ್ಲಿ ಇಟ್ಬಿಟ್ಟಿದ್ದೆ. ಅದನ್ನು ಕೂಡ ಎಲ್ಲನೂ ಎತ್ತಿಟ್ಕೊಂಡು ಬಿಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಲಾಸ್ಟ್ ನಾನು ಶನಿವಾರ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಹೋಗ್ಬೇಕಾದ್ರೆ ಮಂಡ್ಯದಲ್ಲಿ ಈ ಥರ ಪಿಂಗಾಣಿದು ಜಾರ್ ತಗೊಂಡು ಬಂದೆ. ಇಲ್ಲಿ ಮಂಡ್ಯ ಮೆಡಿಕಲ್ ಕಾಲೇಜ್ ಮುಂದೆ ಮಾರ್ತಾಯಿದ್ರು, ಮನೆಗೆ ಬೇಕಿತ್ತು. ನಾನು ಆನ್ಲೈನಲ್ಲೆಲ್ಲ ನೋಡಿದೆ, ಬಟ್ ಪಿಂಗಾಣಿ ಜಾರ್ಗಳು ರೇಟು ಜಾಸ್ತಿ ಅನ್ನಿಸ್ತು. ಸೊ ಹಾಗಾಗಿ ಒಂದೇ ಒಂದು ಮಾತ್ರ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ಇದು ನನಗೆ ವರ್ತ್ ಅನ್ನಿಸ್ತು. ಆನ್ಲೈನ್ಗೆ ಕಂಪೇರ್ ಮಾಡಿದ್ರೆ ನಮಗೆ ಕಮ್ಮಿಗೆ ಸಿಕ್ತು. ಇವೆರಡರಿಂದ ಇನ್ನೂರ ಅರವತ್ತು ರೂಪಾಯಿ ಕೊಟ್ವಿ. ಆನ್ಲೈನಲ್ಲಿ ಒಂದೊಂದಕ್ಕೆ ಇನ್ನೂರು, ಇನ್ನೂರೈವತ್ತು, ನೂರೈವತ್ತು ಆ ಥರ ಇತ್ತು. ಸೊ ಇವೆರಡರಿಂದ ಇನ್ನೂರ ಅರವತ್ತು ರೂಪಾಯಿ ಕೊಟ್ವಿ. ಸೊ ಕಮ್ಮಿ ಅಂತ ಅನ್ನಿಸ್ತು. ಮಂಡ್ಯ ಮೆಡಿಕಲ್ ಕಾಲೇಜ್ ಮುಂದೆಗಡೆ ಮಾರ್ತಾಯಿದ್ರು. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇದಾಗಿತ್ತು ನನ್ನ ಮಂಗಳವಾರ ಸಂಜೆ ಮತ್ತು ಬುಧವಾರದ ಬೆಳಿಗ್ಗೆ ವ್ಲಾಗು. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂದ್ಕೊತೀನಿ.